ನೀರ್ ತಗೊಂಡ್ಬೋಕೆ ನಿಮಗೆ ಕಾಡು ಹೋಗುತ್ತೆ ಫಾರೆಸ್ಟ್ ಹೋಗುತ್ತೆ ಗುಡ್ಡ ಕುಸಿತ ಅಂತ ಹೇಳ್ತೀರಿ ಹಂಗಾದ್ರೆ ರಾಷ್ಟ್ರ ಹೈವೇ ಮಾಡ್ತಾ ಎಷ್ಟು ಅಗಲ ಮಾಡ್ತೀರಿ ಹೈವೇನ ಅದಕ್ಕೇನು ಹೇಳೋಲ್ಲ ಯಾರು ಗುಡ್ಡ ಕುಸಿತದೆ ಫಾರೆಸ್ಟ್ ಇಷ್ಟು ಹೋಗಿದೆ ಅಂತ ಒಬ್ರು ಮಾತಾಡಲ್ಲಲ್ಲ ಅದ್ಯಾರು ಮಾಡಿದ್ರು ಹಂಗಾರೆ ಅದನ್ನು ನಿಲ್ಸಕ್ಕೆ ಹೇಳಿ ಅವ್ರಿಗೆ ಅದು ನಿಲ್ಸ್ರಿ ಬೇಡ ಅದು ಅದು ಜನರಿಗೆ ಬೇಕಲ್ಲ ಯಾಕೆ ಬೇಡ ಬಿಡಿ ಮಾಮೂಲಿ ರಸ್ತೆಗೆ ಹೋಗ್ಲಿ ಅದು ಸಾರ್ವಜನಿಕ ಇದರಲ್ಲಿ ಇವತ್ತು ಈ ಸರ್ಕಾರಗಳು ಬಂದಂತ ಸಂದರ್ಭದಲ್ಲಿ ಒಂದೊಂದು ಯೋಜನೆಗಳನ್ನು ತರುವಂಥದ್ದು ಸಹಜ ನಾನು ಅದಕ್ಕೆ ವಿರೋಧ ಅಂತ ಏನಲ್ಲ ಪರಿಶೀಲನೆ ಮಾಡ್ಬೇಕು ಇನ್ನೊಂದು ಸರಿ ಇದು ಆಗುತ್ತೋ ಇಲ್ಲ ಪರಿಶೀಲನೆ ಮಾಡಿ ಸಾರ್ವಜನಿಕರ ಅಹವಾಲುಗಳನ್ನ ಕೇಳ್ರಿ ಅಂತೇಳಿ ನಾನು ಸಹ ಒಂದು ಒತ್ತಾಯ ಹಾಕಿದೆ ಇವತ್ತು ಕುಡಿಯೋ ನೀರಿನ ವ್ಯವಸ್ಥೆಗೆ ಬೆಂಗಳೂರಿನ ದಟ್ಟವಾದ ನಗರಕ್ಕೆ ಬೇಕಾಗಿದೆ ಮೇಕದಟ್ಟಿ ಯೋಜನೆ ಆಗಿದ್ರೆ ಅಲ್ಲಿ ಬೆಂಗಳೂರು ನಗರಕ್ಕೆ ಇವತ್ತು ಆಗ್ಬೋದು ಕೋಟ್ಯಾಂತರ ಜನ ಅಲ್ಲಿದ್ದಾರೆ ಅದರ ನಮ್ಮೂರಿನ ಮಕ್ಕಳೇ ಅಲ್ಲಿರೋದು ಅದರಿಂದ ಸರ್ಕಾರ ಒಂದು ಆದೇಶ ಮಾಡಿ ಬೇ ಇಲ್ಲಿ ಶರಾವತಿ ತರಬೇಕಂತ ಹೇಳಿದ್ದಾರೆ ಅದನ್ನು ನನ್ನ ಗಮನಕ್ಕೆ ಬಂದಿದೆ ಈಗ ನಾನು ಈಗ ಸರ್ಕಾರದವ್ರಿಗೆ ಹೇಳ್ತಾ ಇದ್ದೇನೆ ಸಾರ್ವಜನಿಕರ ಅಭಿಪ್ರಾಯಗಳನ್ನು ಇಲ್ಲಿ ಕೇಳಬೇಕಾಗುತ್ತೆ ಮತ್ತೆ ಇಲ್ಲಿ ಮುಳುಗಡೆ ಸಂತ್ರಸ್ತರಾಗಿದ್ದಂಥ ಜನರಿಗೆ ಮೂಲಭೂತ ಸೌಕರ್ಯವನ್ನು ಕೊಡಬೇಕು ಮತ್ತು ಹೊಸನಗರ ಸಾಗರದ ಜನರಿಗೂ ಸಹ ನಿರಂತರ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಡಬೇಕಂತ ಹಿಂದೂ ಒಂದ್ಸರಿ ನಾನು ಯಾರು ಹೇಳದ ಹೇಳಿದ್ದೆ ಬಟ್ ಈ ಸರಿ ಜನರು ಸ್ವಲ್ಪ ಒತ್ತಡ ಇರೋದ್ರಿಂದ ಅದನ್ನು ಸ್ವಲ್ಪ ಪರಿಶೀಲನೆ ಮಾಡೋದು ಒಳ್ಳೇದು ಅಂತ ನಾನು ಈಗಾಗಲೇ ಸರ್ಕಾರದಲ್ಲಿ ಗಮನ ತಂದಿದ್ದೀನಿ ಅದು ನೋಡ್ಬಿಟ್ಟು ಮಾಡ್ಬೇಕು ಅನ್ನೋದು ಸರ್ಕಾರಕ್ಕೆ ಗಮನ ತಂದಿದ್ದೀನಿ ನಾನು ನೋಡಿ ಯಾವಾಗಂದೇ ಇರ್ಬೋದು ಬಟ್ ಏನಂದ್ರೆ ಬೆಂಗಳೂರು ನಗರಕ್ಕೆ ಈ ಕುಡಿಯೋ ನೀರಿನ ವ್ಯವಸ್ಥೆ ಕೊಡಬೇಕಾದ್ರೆ ನಾನ್ ಬೇಡ ಅನ್ನೋ ಕನೋಕ್ಕು ಬರಲ್ಲ ಒಂದ್ಸರಿ ಯಾಕಂದ್ರೆ ನಮ್ಮ ಶರಾವತಿ ನದಿ ಏನಕ್ಕೆ ಬರುತ್ತೆ ಕೇವಲ ವಿದ್ಯುತ್ತಿಗೆ ಬಿಟ್ರೆ ಬೇರೆ ಯಾವುದಕ್ಕೂ ಬರಲ್ಲ ಇದರಲ್ಲ ನೀರಾವರಿಗೇನಿದ್ಯಾ ನಾವು ಒಂದ್ ಒಂದ್ ಹದಿ ಕೊಡೋಲ್ಲ ನೀರಾವರಿಗಿಲ್ಲ ಇದು ಕೇವಲ ಕರೆಂಟ್ ಉತ್ಪಾದನೆ ಮಾತ್ರ ಇರುವಂತ ಶರಾವತಿ ನದಿ ಇವತ್ತು ಅಲ್ವಾ ಕರೆಂಟ್ ಇಲ್ಲ ಅಂದ್ರೆ ಕರೆಂಟ್ ಕೊಂಡ್ಬಿಟ್ಟು ಸರ್ಕಾರ ಕೊಡ್ತಾರೆ ಅಲ್ವಾ ಹಾಗಾಗಿ ಕುಡಿಯ ನೀರಿಗೆ ಇವತ್ತು ಏನಾದ್ರೂ ಬೆಂಗಳೂರಿಗೆ ಕೊಡೋದಾದ್ರೆ ಆದ್ಯತೆ ಕೊಡೋಕ್ ನಮಗೂ ಇದೆ ಕೊಡಬೇಕು ಯಾಕಂದ್ರೆ ನಮ್ಮ ಮಕ್ಕಳೇ ಬೆಂಗಳೂರಲ್ಲಿ ಇದ್ದಾರೆ ಅವರಿಗೂ ಸಿಗ್ಲಿಲ್ಲ ಅನ್ನೋದು ಇದೆ ನಮಗ ಒಂದು ಇಲ್ಲಿ ಸಾರ್ವಜನಿಕರ ಅಭಿಪ್ರಾಯವನ್ನು ಕೇಳ್ಬೇಕು ಸ್ವಲ್ಪ ವಿರೋಧ ಇರೋದಾಗ ಸ್ವಲ್ಪ ನಾವು ಸರ್ಕಾರಕ್ಕೆ ಗಮನ ಸೆಳೆಯುವಂತ ಕೆಲಸ ನಾವು ಮಾಡ್ಬೇಕು ಹೇಳ್ತಾರೆ ನೋಡಿ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರು ಮಾಡ್ಬೋದು ಇಲ್ಲ ಹಾಗಂತ ಇಲ್ಲ ಯಾಕಂದ್ರೆ ವಿರೋಧ ಮಾಡೋದು ಇದ್ದೇ ಇರ್ ಸರ್ ಬಿಜೆಪಿಯರು ವಿರೋಧ ಮಾಡ್ಬೋದು ಇನ್ನೊಬ್ರು ವಿರೋಧ ಮಾಡ್ಬೋದು ಅವ್ರು ಏನಾರು ತಂದಿದ್ಬೇಕಲ್ರಿ ಬೆಂಗಳೂರಲ್ಲಿ ಕಬ್ಬಿಣ ಸೇತುವೆ ಅಂತ ಸಿದ್ದರಾಮಯ್ಯ ಸಾಹೇಬರು ತಂದ್ರು ಅದಕ್ಕೂ ಅಟ್ಯಾಕ್ ಇದ್ರು ಐದು ವರ್ಷ ಅವರಾರು ಮಾಡಿದ್ರ ಇವತ್ತು ಏರ್ಪಟ್ಟಿಗೆ ಹೋಗಬೇಕಾದ್ರೆ ಎಷ್ಟು ಕಷ್ಟ ಅಂತ ನಮಗೆ ಗೊತ್ತಿದೆ ಅಲ್ವಾ ಹಾಗಾಗಿ ನಾನ್ ಹೇಳೋದು ಮೇಕೆದಾಟು ಯೋಜನೆ ಏನಾದ್ರು ಇವತ್ತು ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ರೆ ನಾವು ಇಲ್ಲಿಂದ ನೀರು ಕೊಡುವಂತ ವ್ಯವಸ್ಥೆ ಇಲ್ಲೇ ಇಲ್ಲ ಬೇಕೆ ಬರುತ್ತೆ ಎಷ್ಟೋ ಟಿ ಎಮ್ ಸಿ ನೀರಲ್ಲಿ ಬರ್ತದೆ ಅದು ಇಡೀ ಬೆಂಗಳೂರಿಗೆ ಸಾಕಾಗಲ್ಲ ಹಂಗಾಗಿ ಅದು ಅದು ಆಗ್ಬಿಟ್ರೆ ನಾವು ಶರಾವತಿ ನೀರು ಕೊಡೋಂಥ ಪ್ರಶ್ನೆ ಇಲ್ಲ ಆದರೂ ಸಹ ಸಾರ್ವಜನಿಕರ ಮನಸ್ ಮನಸ್ಸಲ್ಲಿ ಏನಿದೆ ನೋಡಿಕೊಂಡು ಪರಿಶೀಲನೆ ಮಾಡ್ರಿ ಅಂತೇಳಿ ಸರ್ಕಾರಕ್ಕೆ ನಾನು ಹೇಳಿದ್ದೀನಿ ಈಗ